ಬಿಗ್ ಬಾಸ್ ಮನೆಯಲ್ಲಿ ಐಶ್ವರ್ಯ ಸಿಂಧೋಗಿಗೆ ತುಂಬಾನೇ ಕ್ಲೋಸ್ ಆಗಿದ್ದು ಹುಡುಗರಲ್ಲಿ ಅಂದರೆ ಅದು ಶಿಶಿರ್ ಶಾಸ್ತ್ರಿ. ಹೌದು, ಇವರಿಬ್ಬರ ಮಧ್ಯೆ ಒಳ್ಳೆಯ ಫ್ರೆಂಡ್ಶಿಪ್ಪೇ ಇತ್ತು ಅಂತ ಸ್ವ ಸ್ವತಃ ತಾವೇ ಇಬ್ಬರು ಹೇಳಿಕೊಂಡಿದ್ದರು. ಇವರಿಬ್ಬರು ತುಂಬಾನೇ ಕ್ಲೋಸ್ ಆಗಿರೋದು ನೋಡಿ ಅಭಿಮಾನಿಗಳು ಎಲ್ಲರೂ ಇವರಿಬ್ಬರು ಒಳ್ಳೆಯ ಪೇರ್ ಆಗುತ್ತಾರೆ ಎಂದು ಎಲ್ಲ ಕಡೆ ಸುದ್ದಿನ ಮಾಡ್ತಾಯಿದ್ರು. ಅದೇ ರೀತಿ ಈಗ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗ್ತಾ ಇದ್ದಾರೆ. ಐಶ್ವರ್ಯ ಸಿಂಧೋಗಿ ಅವರಿಗೆ ಪ್ರೀತಿಯ ಸೀಲು ಒತ್ತು ಬಿಡು ಎಂದು ಶಿಶಿರ್ ಶಾಸ್ತ್ರಿಯವರು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಕೊಳ್ಳುತ್ತಿದ್ದಾರೆ. ಇದೆಲ್ಲ ಹೇಗೆ ಸಾಧ್ಯ ಅಂದರೆ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿಯವರು ರಾಕಿಂಗ್ ಸ್ಟಾರ್ ಯಶ್ ಅವರ ಲಕ್ಕಿ ಸಿನಿಮಾದ ಗೌರಮ್ಮ ಹಾಡಿಗೆ ಸಖತ್ತಾಗಿ ಸ್ಟೆಪ್ ಮಾಡಿಬಿಟ್ಟು ರೀಲ್ಸ್ನ ಶೇರ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದರ ಮೂಲಕ ಶಿಶಿರ್ ಅವರು ಐಶ್ವರ್ಯ ಸಿಂಧೋಗಿಗೆ ಪ್ರೀತಿಯ ಸೀಲನ್ನು ಒತ್ತಿಬಿಡು ಎಂದು ಕೇಳುತ್ತಾ ತಮ್ಮ ಪ್ರೀತಿನ ಹೇಳುತ್ತಿದ್ದಾರೆ. ಇದು ಜಸ್ಟ್ ರೀಲ್ಸ್ಗೋಸ್ಕರ. ಶಿಶಿರ್ ಹಾಗೂ ಐಶ್ವರ್ಯ ಸಿಂಧೋಗಿ ಅವರ ರೀಲ್ಸ್ ಈಗ ಎಲ್ಲ ಕರ್ನಾಟಕದ ಜನತೆಗೆ ಅದ್ಭುತ ಮೆಚ್ಚುಗೆ ಆಗಿದೆ ಅಂತಲೇ ಹೇಳಬೇಕು. ಹೌದು, ಆ ವಿಡಿಯೋಗೆ ಬರೋಬ್ಬರಿ ಅರವತ್ತು ಸಾವಿರಕ್ಕೂ ಹೆಚ್ಚು ಲೈಕ್ಸ್ಗಳನ್ನು ಪಡೆದುಕೊಂಡಿದೆ ಅಂತ ಹೇಳಬೇಕು. ರಿಯಲ್ ಲೈಫ್ನಲ್ಲಿ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದರೂ ಕೂಡ ಇವರಿಬ್ಬರು ರೀಲ್ನಲ್ಲಿ ಸಖತ್ತಾಗಿ ಜೋಡಿಯಾಗಿ ಮಿಂಚ್ತಾ ಇದ್ದಾರೆ ಅಂತಲೇ ಹೇಳಬೇಕು. ಇವರಿಬ್ಬರ ಕಾಂಬೋ ಅಲ್ಲಿ ಒಂದು ಧಾರಾವಾಹಿ ಅಥವಾ ಒಂದೊಳ್ಳೆ ಲವ್ ಸ್ಟೋರಿ ಸಿನಿಮಾ ಬಂದರೆ ಕರ್ನಾಟಕದ ಜನತೆಗೆ ಮತ್ತು ಶಿಶಿರ್ ಹಾಗೂ ಐಶ್ವರ್ಯ ಸಿಂಧೋಗಿಯವರ ಅಭಿಮಾನಿಗಳಿಗೆ ಒಂದು ಮನಸ್ಸಿಗೆ ತೃಪ್ತಿ ಅಂತಲೇ ಹೇಳಬೇಕು. ಇವರಿಬ್ಬರ ಕಾಂಬಿನೇಷನಲ್ಲಿ ನೀವು ಯಾರಾದರೂ ಧಾರಾವಾಹಿ ಅಥವಾ ಮೂವಿಯನ್ನು ನೋಡಲು ಕಾಯುತ್ತಿದ್ದೀರಾ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಇವರಿಬ್ಬರ ಇತ್ತೀಚಿನ ರೀಲನ್ನು ಯಾರಾದರೂ ನೋಡಿದರೆ ನಿಮಗೆ ಇಷ್ಟವಾಗಿದೆ ಎಂದು ಅದು ಕೂಡ ತಿಳಿಸಿ. ಅಥವಾ ನೋಡಿಲ್ಲ ಅಂದರೆ ಈಗಲೇ ಶಿಶಿರ್ ಹಾಗೂ ಐಶ್ವರ್ಯ ಸಿಂಧೋಗಿ ಅವರ ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಅಕೌಂಟ್ಗೆ ಹೋಗಿ ಚೆಕ್ ಮಾಡಿ. ಇವರಿಬ್ಬರು ಕನ್ನಡದ ಜನತೆಗೆ ಒಳ್ಳೆಯ ಧಾರಾವಾಹಿ ಹಾಗೂ ಸಿನಿಮಾಗಳು ಕೊಡುಗೆಯಾಗಿ ಕೊಡಲಿ ಎಂದು ಕೇಳಿಕೊಳ್ಳುತ್ತೇನೆ. ಹೀಗೆ ಮುಂದಿನ ಅಪ್ಡೇಟ್ಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಹೀಗೆ ಯೂಸ್ಫುಲ್ ಕಂಟೆಂಟೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.